ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ. ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸರ್ವರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ಬಯಲು ಬಯಲನೇ ಬಿತ್ತಿ.
ಮತ್ತೆ ಇನ್ನೊಂದು ಮುಖ್ಯ ವಿಷಯ ಅಂದ್ರೆ, ಈ ಚಾನೆಲ್ನ ಹಿಂದೆ ಯಾರೋ ಇದ್ದಾರೆ, ಸುಮ್ನೆ ಶುರು ಮಾಡಿದ್ದಲ್ಲ.
ಓ ಹೌದಾ?
ಹೌದು, ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಅನ್ನೋ ಸಂಸ್ಥೆ ಇದಕ್ಕೆ ಪ್ರೋತ್ಸಾಹ ಮತ್ತೆ ಮಾರ್ಗದರ್ಶನ ಕೊಡ್ತಿದೆ ಅಂತ ಮೂಲದಲ್ಲಿ ಹೇಳಿದೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತೇ ಸರ್ವರಿಗೂ ಶರಣು ಶರಣಾರ್ಥಿ. ಇಂದು ನಾವು ಅಕ್ಕ ಮಹಾದೇವಿಯವರ ಆ, ಒಂದು ತುಂಬಾ ವಿಶೇಷವಾದ ವಚನವನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಂತ ಇದ್ದೇವೆ. ಕಾಮಾರಿಯ ಗೆಲಿದೆನೋ ಅನ್ನೋ ವಚನ ಅಲ್ವಾ?
ಅದೇ ಕಾಮಾರಿಯ ಗೆಲಿದೆನೋ. ಈ ಕೆಲವೇ ಸಾಲುಗಳಲ್ಲಿ ಎಷ್ಟು ದೊಡ್ಡ ಆಧ್ಯಾತ್ಮಿಕ ಪಯಣ ಅಡಗಿದೆ ಅನಿಸುತ್ತೆ. ಇದರ ಒಳಹೊಕ್ಕು ನೋಡೋಣ.
ಖಂಡಿತ.
ಮೊದಲನೇ ಸಾಲೆ ನೋಡಿ, ಕಾಮಾರಿಯ ಗೆಲಿದೆನೋ ಬಸವ ನಿಮ್ಮಿಂದ. ಎಷ್ಟು ನೇರವಾದ ಮಾತು. ಅಂದ್ರೆ ಕಾಮವನ್ನ, ಲೌಕಿಕ ಆಸೆಗಳನ್ನ ಗೆದ್ದೆ ಅಂತಾರೆ.
ಹೌದು, ಆದ್ರೆ ಆ ಗೆಲುವು ನನ್ನ ಸ್ವಂತದ್ದಲ್ಲ.
ಅದೇ ಮುಖ್ಯವಾದದ್ದು. ನಿಮ್ಮಿಂದ ಅಂತಾರೆ, ಅಂದ್ರೆ ಬಸವಣ್ಣನವರಿಂದ. ಆ ಶ್ರೇಯಸ್ಸನ್ನೆಲ್ಲ ಗುರುಗಳಿಗೆ ಕೊಡ್ತಾರೆ.
ಹ್ಮ್ ಇದು ಆಧ್ಯಾತ್ಮಿಕ ಪಯಣದಲ್ಲಿ ಬಹಳ ದೊಡ್ಡ ಘಟ್ಟ. ಕಾಮಾರಿ ಅಂದ್ರೆ ಕಾಮಾನ್ ಅನ್ನೋ ವೈರಿಯನ್ನ ಗೆಲ್ಲೋದು.
ಹೌದು.
ಆದ್ರೆ ಅಕ್ಕ ಆ ಸಾಧನೆಯನ್ನ ತನ್ನದೆಂದುಕೊಳ್ಳದೆ ಪೂರ್ತಿಯಾಗಿ ಗುರುಗಳಿಗೆ ಅರ್ಪಿಸ್ತಾಳೆ. ನೋಡಿ, ನಿಮ್ಮಿಂದ, ನಿಮ್ಮ ಕೃಪೆಯಿಂದ, ನಿಮ್ಮ ದಯೆಯಿಂದ.
ಹ್ಮ್ ಪದೇ ಪದೇ ಬರುತ್ತೆ.
ಹೌದು, ಆ ಪುನರಾವರ್ತನೆ ಇದೆಯಲ್ಲ, ಅದು ಕೇವಲ ಶಬ್ದಗಳಲ್ಲ, ಅದು ಅವರ ಅನುಭವದ ಸತ್ಯ. ಗುರುವಿನ ಅನುಗ್ರಹ ಇಲ್ಲದೆ ಇದು ಸಾಧ್ಯವೇ ಇರಲಿಲ್ಲ ಅನ್ನೋ ಒಂದು ದೃಢ ನಂಬಿಕೆ.
ನಿಜ. ಆ ಸಂಪೂರ್ಣ ಶರಣಾಗತಿ ಮುಂದಿನ ಸಾಲಲ್ಲೂ ಕಾಣುತ್ತೆ. ಸೋಮಧರನ ಹಿಡಿತಪ್ಪೇನು ಬಸವ ನಿಮ್ಮ ಕೃಪೆಯಿಂದ.
ಹ್ಮ್ ಸೋಮಧರ ಅಂದ್ರೆ ಶಿವ.
ಹೌದು, ಶಿವನ ಮೇಲಿರೋ ಭಕ್ತಿಯ ಹಿಡಿತವನ್ನ ನಾನು ತಪ್ಪಿಸೋದಿಲ್ಲ, ಸಡಿಲಗೊಳಿಸೋದಿಲ್ಲ ಅಂತಾರೆ.
ಇದು ಒಂದು ರೀತಿ ಏನಂತಾರೆ, ಪಾಸಿಟಿವ್ ಹಿಡಿತ ಅಲ್ವಾ?
ಹೌದು, ಕಾಮವನ್ನ ಗೆಲ್ಲೋದು ನೆಗೆಟಿವ್ ವಿಷಯವನ್ನ ಬಿಟ್ಟ ಹಾಗೆ.
ಹ್ಮ್
ಆದ್ರೆ ಇದು ಶಿವಭಕ್ತಿಯನ್ನ ದೃಢವಾಗಿ ಹಿಡಿದುಕೊಳ್ಳೋದು, ಪಾಸಿಟಿವ್ ಆದದ್ದನ್ನ ಉಳಿಸ್ಕೊಳ್ಳೋದು.
ಕರೆಕ್ಟ್. ಆದ್ರೆ ಆಶ್ಚರ್ಯ ಅಂದ್ರೆ ಅದಕ್ಕೂ ಗುರುವಿನ ಕೃಪೆಯೇ ಕಾರಣ ಅಂತಾರೆ.
ನಿಖರವಾಗಿ.
ಇಲ್ಲೇ ನಮ್ಗೆ ಗುರು ಕೃಪೆಯ ವಿಸ್ತಾರ ಗೊತ್ತಾಗೋದು. ಅದು ಕೇವಲ ಕೆಟ್ಟದ್ದನ್ನ ಅಂದ್ರೆ ಕಾಮವನ್ನ ಬಿಡಿಸಲಿಕ್ಕೆ ಮಾತ್ರ ಅಲ್ಲ, ಒಳ್ಳೆಯದನ್ನ ಅಂದ್ರೆ ಶಿವಭಕ್ತಿಯನ್ನ ದೃಢವಾಗಿ ಹಿಡಿದುಕೊಳ್ಳೋಕೂ ಅದೇ ಆಧಾರ ಅಂತಾರೆ.
ಹ್ಮ್ ಹ್ಮ್
ಅಂದ್ರೆ ನಮ್ಮ ಆಧ್ಯಾತ್ಮಿಕ ಪಯಣದ ಪ್ರತಿ ಹೆಜ್ಜೆಗೂ ನಲ್ಲದು ಕೆಟ್ಟದು ಎರಡೂನೂ ನಿಭಾಯಿಸೋಕೆ
ಆ ಗುರುವಿನ ದಯೆ ಬೇಕೇ ಬೇಕು.
ಹೌದು, ಆ ಮಾರ್ಗದರ್ಶನ, ಆ ಅನುಗ್ರಹ ಅತ್ಯಗತ್ಯ ಅನ್ನೋ ಭಾವನೆ.
ಮುಂದೆ ಬರೋ ಸಾಲು ಇದೆಯಲ್ಲ, ಅದು ನನ್ನನ್ನು ತುಂಬಾ ಆಕರ್ಷಿಸಿತು.
ನಾಮದಲ್ಲಿ ಹೆಂಗೂಸೆಂಬ ಹೆಸರಾದಡೇನು ಭಾವಿಸಲು ಗಂಡು ರೂಪು ಬಸವ ನಿಮ್ಮ ದಯೆದಿಂದ.
ಹ್ಮ್ ಅದ್ಭುತವಾದ ಸಾಲು.
ದೇಹ ಹೆಣ್ಣಿನದಿರಬಹುದು, ಹೆಸರಿಗೆ ನಾನು ಹೆಂಗುಸಿರಬಹುದು, ಆದ್ರೆ ನನ್ನ ಭಾವದಲ್ಲಿ, ನನ್ನ ಆಂತರ್ಯದಲ್ಲಿ ಒಂದು ಗಂಡು ರೂಪ ಬಂದಿದೆ ಅಂತಾರೆ.
ಇಲ್ಲಿ ಗಂಡು ರೂಪ ಅಂದ್ರೆ ಪುರುಷ ದೇಹ ಅಂತಲ್ಲ.
ಅಲ್ಲ ಅಲ್ಲ, ಅದಲ್ಲ, ಅದು ಒಂದು ಸ್ಥೈರ್ಯ.
ಹೌದು, ದೃಢತೆ, ನಿರ್ಭಯತೆ, ಒಂದು ಸಂಕಲ್ಪ ಶಕ್ತಿ. ಅದನ್ನ ಗಂಡು ರೂಪು ಅಂತ ಒಂದು ರೂಪಕವಾಗಿ ಹೇಳಿದ್ದಾರೆ.
ಹ್ಮ್ ಈ ಲಿಂಗ ಭೇದವನ್ನ ಮೀರಿ ನಿಲ್ಲುವ ಒಂದು ಸ್ಥಿತಿ ಇದು.
ಹೌದು, ಆತ್ಮದ ಸ್ಥಿತಿ ಅದು, ಶರೀರದ ಲಕ್ಷಣಗಳಲ್ಲ. ಮುಖ್ಯವಾದದ್ದೇನು ಅಂದ್ರೆ ಈ ಆಂತರಿಕ ಬದಲಾವಣೆ, ಈ ಆತ್ಮಸ್ಥೈರ್ಯ ಇದೆಯಲ್ಲ, ಅದು ಕೂಡ ಸ್ವಂತ ಪ್ರಯತ್ನದಿಂದ ಬಂದಿದ್ದಲ್ಲ, ಅದು ನಿಮ್ಮ ದಯದಿಂದ ಮತ್ತೆ ಗುರುವಿಗೆ ಶ್ರೇಯಸ್ಸು.
ಹೇಳಿ. ಆ ಹೌದು, ಎಲ್ಲದಕ್ಕೂ ಗುರು ಕಾರಣ. ಇನ್ನು ಕೊನೆಯ ಸಾಲು ವಚನದ ಕ್ಲೈಮ್ಯಾಕ್ಸ್ ಅನ್ಬೋದು. ಅತಿಕಾಮಿ ಚನ್ನಮಲ್ಲಿಕಾರ್ಜುನಂಗೆ ತೊಡರಿಕ್ಕಿ ಎರಡೂ ವರೆಯದೆ ಕೂಡಿದೇನು ಬಸವಾ ನಿಮ್ಮ ಕೃಪೆಯಿಂದ.
ಆಹಾ, ಅತಿಕಾಮಿ ಚನ್ನಮಲ್ಲಿಕಾರ್ಜುನ, ಪರಮ ಪ್ರೇಮ ಸ್ವರೂಪಿ ಶಿವ,
ಅವನೊಂದಿಗೆ ಎರಡರಿಯದೆ ಅಂದ್ರೆ ಯಾವುದೇ ಭೇದ ಇಲ್ಲದೆ, ನಾನು ನೀನು ಅನ್ನೋ ದ್ವೈತವಿಲ್ಲದೆ
ಅದ್ವೈತ ಸ್ಥಿತಿಯಲ್ಲಿ ಒಂದಾಗೋದು ಕೂಡಿದೇನು ಅಂತಾರೆ.
ಇದು ಅಂತಿಮ ಗುರಿಯಲ್ವಾ ಆಧ್ಯಾತ್ಮಿಕ ಸಾಧನೆಯಲ್ಲಿ?
ಖಂಡಿತ, ಪರಮಸ್ಥಿತಿಯದು.
ಆದರೆ ಇಲ್ಲೊಂದು ಪ್ರಶ್ನೆ ಬರುತ್ತೆ ನನಗೆ. ಆ ಪರಮಾತ್ಮನ ಜೊತೆ ಒಂದಾಗುವ ಅನುಭವ ಇದೆಯಲ್ಲ, ಅದರ ಶ್ರೇಯಸ್ಸನ್ನು ಕೂಡ ಲೌಕಿಕ ಗುರು ಅಂದ್ರೆ ಬಸವಣ್ಣನವರಿಗೆ ಕೊಡ್ತಾರಲ್ಲ, ಅದು ಹೇಗೆ?
ಬಹಳ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ. ಅದೇ ಈ ವಚನದ ಒಂದು ಅತಿ ದೊಡ್ಡ ವಿಶೇಷತೆ.
ಹ್ಮ್
ಗುರಿ ತಲುಪಿದ ಮೇಲೂ ಆ ಗುರಿಯನ್ನ ತಲುಪಿಸಿದ್ದೇ ಗುರು, ಆ ಅನುಭವವನ್ನ ಕೊಟ್ಟಿದ್ದೇ ಗುರು ಅನ್ನೋ ಭಾವ. ಬಹುಶಃ ಇಲ್ಲಿ ಅಕ್ಕನ ದೃಷ್ಟಿಯಲ್ಲಿ ಗುರು ಕೇವಲ ವ್ಯಕ್ತಿಯಲ್ಲ.
ಓಹೋ,
ಗುರು ಅಂದ್ರೆ ದೈವಕ್ಕೆ ಕರೆದೊಯ್ಯುವ ದಾರಿ, ಒಂದು ಶಕ್ತಿ, ಒಂದು ಮಾಧ್ಯಮ.
ಸರಿ ಸರಿ.
ಆ ಗುರುವಿನ ಕೃಪೆಯಿಂದಲೇ, ಆ ದಾರಿಯಿಂದಲೇ ದೈವಾನುಭವ ಸಾಧ್ಯವಾಯಿತು ಅನ್ನೋ ಒಂದು ಅಚಲ ನಂಬಿಕೆ. ಆ ಅಂತಿಮ ಒಂದಾಗುವಿಕೆಗೂ ಗುರುವಿನ ಕೃಪೆಯೇ ಮೆಟ್ಟಿಲು ಅಂತ.
ಹ್ಮ್ ಹಾಗಾದ್ರೆ ಒಟ್ಟಾರೆಯಾಗಿ ಈ ವಚನ ಹೇಳೋದು ಕಾಮವನ್ನ ಗೆದ್ದದ್ದು, ಶಿವಭಕ್ತಿಯಲ್ಲಿ ಗಟ್ಟಿಯಾಗಿದ್ದು, ದೇಹದ ಲಿಂಗವನ್ನ ಮೀರಿದ ಆತ್ಮಸ್ಥೈರ್ಯ ಪಡೆದದ್ದು, ಕೊನೆಗೆ ಆ ಚನ್ನಮಲ್ಲಿಕಾರ್ಜುನನಲ್ಲೇ ಒಂದಾಗಿದ್ದು, ಈ ಎಲ್ಲಾ ಆಧ್ಯಾತ್ಮಿಕ ಸಾಧನೆಗಳ ಸಂಪೂರ್ಣ ಶ್ರೇಯಸ್ಸು ಗುರು ಬಸವಣ್ಣನವರಿಗೆ ಅನ್ನೋ ಒಂದು ಪರಿಪೂರ್ಣ ಶರಣಾಗತಿ ಅಲ್ವಾ?
ಎಲ್ಲವೂ ನಿಶ್ಚಿತವಾಗಿಯೂ ಅದೇ ಈ ವಚನದ ತಿರುಳು. ನೋಡಿ, ಎಷ್ಟು ಸರಳವಾದ ಮಾತುಗಳಲ್ಲಿ ಎಷ್ಟು ಗಹನವಾದ, ಸಂಕೀರ್ಣವಾದ ಆಧ್ಯಾತ್ಮಿಕ ಪ್ರಯಾಣವನ್ನ ಹಿಡಿದಿಟ್ಟಿದ್ದಾರೆ.
ಹೌದು,
ವೈಯಕ್ತಿಕ ಪ್ರಯತ್ನ, ಗುರುವಿನ ಅನುಗ್ರಹ ಮತ್ತು ದೈವಾನುಭವ, ಇವು ಮೂರರ ನಡುವಿನ ಬಿಡಿಸಲಾಗದ ಸಂಬಂಧವನ್ನ ಇದು ತೋರಿಸುತ್ತೆ. ಪ್ರತಿ ಹೆಜ್ಜೆಗೂ ಪ್ರತಿ ಉಸಿರಿಗೂ ಗುರುಗಳಿಗೆ ಕೃತಜ್ಞತೆ ಸಲ್ಲಿಸೋ ಭಾವ ಇದು.
ನಿಜಕ್ಕೂ ಅದ್ಭುತ.
ಹಾಗಾದ್ರೆ ಕೇಳುಗರು ಯೋಚಿಸ್ಲಿಕ್ಕೆ ಒಂದು ವಿಷಯವನ್ನ ಬಿಟ್ಟೋಗೋಣ.
ಹೇಳಿ.
ಅಕ್ಕ ಮಹಾದೇವಿ ತನ್ನ ಎಲ್ಲಾ ಯಶಸ್ಸನ್ನ ಆ ಅಂತಿಮ ಗುರಿಯಾದ ಚನ್ನಮಲ್ಲಿಕಾರ್ಜುನನೊಂದಿಗಿನ ಐಕ್ಯವನ್ನು ಸೇರಿಸಿ ಎಲ್ಲವನ್ನೂ ಗುರು ಬಸವಣ್ಣನಿಗೆ ಅರ್ಪಿಸ್ತಾರಲ್ಲ, ಈ ಪರಿಪೂರ್ಣ ಶರಣಾಗತಿ ಇವತ್ತಿನ ಆಧ್ಯಾತ್ಮಿಕ ಸಾಧಕರಿಗೆ ಯಾವ ರೀತಿ ಸ್ಫೂರ್ತಿ ಕೊಡಬಹುದು?
ಹ್ಮ್ ಒಳ್ಳೆಯ ಪ್ರಶ್ನೆ.
ಗುರು ಮತ್ತು ದೈವದ ನಡುವಿನ ಈ ಸಂಬಂಧವನ್ನ ನಾವು ಹೇಗೆ ಅರ್ಥ ಮಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬಹುದಲ್ವಾ?
ಖಂಡಿತ ಯೋಚಿಸಬೇಕಾದ ವಿಷಯವೇ.